ಅಕ್ಷರ ದಾಸೋಹ ಕಾರ್ಯಕರ್ತರ ಫೆಡರೇಷನ್ ಜಿಲ್ಲಾ ಸಮಿತಿ ವತಿಯಿಂದ ಇದೇ ತಿಂಗಳ ಹನ್ನೊಂದರಂದು ಜಿಲ್ಲಾ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ನಗರದ ಬಸವನಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ಬ್ರಹ್ಮಸಮುದ್ರ ಶ್ರೀ ರಂಗಣ್ಣನವರ ಛತ್ರದಲ್ಲಿ ಅಕ್ಷರ ದಾಸೋಹ ಕಾರ್ಯಕರ್ತೆಯರ ಫೆಡರೇಷನ್ ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲಾ ಸಮಾವೇಶ ಕಾರ್ಯಕ್ರಮ ಫೆಬ್ರವರಿ ಹನ್ನೊಂದರಂದು ನಡೆಯಲಿದೆ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಜಿಲ್ಲಾ ಸಮಿತಿ ಸಂಘದ ಕಚೇರಿ ಸಂತೆ ಮೈದಾನದಿಂದ ಬ್ರಹ್ಮಸಮುದ್ರ ಶ್ರೀ ರಂಗಣ್ಣನವರ ಛತ್ರದವರೆಗೆ ಮೆರವಣಿಗೆ ನಡೆಯಲಿದ್ದು, ಹನ್ನೊಂದು ಮೂವತ್ತಕ್ಕೆ ಶಾಸಕ ತಮ್ಮಯ್ಯ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿದ್ದಾರೆ. ಎಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಎಐಟಿಯುಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್ ಮಾಹಿತಿ ನೀಡಿದರು.
ಈ ಮುಂದೆ ಬರ್ತಕ್ಕಂಥ ಹನ್ನೊಂದನೇ ತಾರೀಕು ಚಿಕ್ಕಮಗಳೂರು ಜಿಲ್ಲೆಯ ಬಿಸಿಯೂಟ ಕಾರ್ಯಕರ್ತೆಯರ ಜಿಲ್ಲಾ ಸಮಾವೇಶವನ್ನು ಬ್ರಹ್ಮಸಮುದ್ರ ರಂಗಣ್ಣನ ಛತ್ರದಲ್ಲಿ ನೆರವೇರಿಸಲಿಕ್ಕೆ ನೀವು ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಆ ಸಮಾವೇಶಕ್ಕೆ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಐದು ಜನ ಚುನಾಯಿತ ಪ್ರತಿನಿಧಿಗಳಾದಂಥ ಎಮ್ ಎಲ್ ಎರವರುಗಳನ್ನು ಈಗಾಗಲೇ ಅವರುಗಳನ್ನು ಅಭಿಪ್ರಾಯ ಪಡೆದು ನಾವು ನಿಗದಿಗೊಳಿಸಿದ್ದೀವಿ. ಅವರೆಲ್ಲ ಬರ್ತಕ್ಕಂಥ ನಿರೀಕ್ಷೆಯಲ್ಲಿದ್ದೀವಿ. ನಮ್ಮ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ, ಸುಮಾರು ಇಪ್ಪತ್ತ್ಮೂರು ವರ್ಷದಿಂದ ಶಾಲಾ ಮಕ್ಕಳಿಗೆ ತಮ್ಮ ಕೆಲಸ, ತಮ್ಮ ಜೀವನವನ್ನು ಬಿಟ್ಟು ಅವರಿಗೆ ಇಲ್ಲಿ ತನಕ ಸೇವೆ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇಡೀ ರಾಜ್ಯದಲ್ಲೇ ಇವತ್ತು ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ಅಡುಗೆ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಇರೋದರಿಂದ ಇವತ್ತು ರಾಜ್ಯದಲ್ಲಿ ಹಲವಾರು ಏನು ವಿದ್ಯಾವಂತ ಪ್ರತಿಭೆಗಳು ಹೊರಹೊಮ್ಮಲಿಕ್ಕೆ ಇವರು ಸಹ ಭಾಳ ಪ್ರಮುಖ ಕಾರಣರಾಗಿದ್ದಾರೆ. ಇಂತಹ ಕಾರಣಕರ್ತರಿಗೆ ಇವತ್ತು ಸರ್ಕಾರ ವಂಚನೆ ಮಾಡ್ತಾ ಇದೆ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಬೇಕಾಗಿದ್ದಂಥ ಸುಮಾರು ಅರವತ್ತು ಪರ್ಸೆಂಟ್ ಸಂಬಳವನ್ನು ಸುಮಾರು ಹತ್ತು ವರ್ಷದಿಂದ ಬಿಡುಗಡೆ ಮಾಡಿಲ್ಲ. ಅದ್ರ ಜೊತೆಯಲ್ಲಿ ಇವತ್ತು ರಾಜ್ಯ ಸರ್ಕಾರಗಳು ಕೇವಲ ಮೂರು ಸಾವಿರದ ರೂಪಾಯಿನ ಕೊಡ್ತಾ ಇದೆ. ಕೇಂದ್ರ ಸರ್ಕಾರದ ಆರುನೂರು ರೂಪಾಯಿ ಸೇರಿಸಿ ಮೂರು ಸಾವಿರದ ಆರುನೂರು, ಮೂರು ಸಾವಿರದ ಏಳ್ನೂರು ರೂಪಾಯಿ ಬರ್ತಾ ಇದೆ. ಇದು ಸಾಲೋದಿಲ್ಲ. ಕನಿಷ್ಠ ಬೆಳಗ್ಗೆ ಒಂಬತ್ತುವರೆಗೆ ಹೋದರೆ ಸಂಜೆ ನಾಲ್ಕೂವರೆ ತನಕ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತೆಯರು ಒಂದು ದಿನವಿಡೀ ಅಲ್ಲೇ ಕಾಲ ಇದು ಕಾಲಹರಣ ಆಗೋದ್ರಿಂದ ಇವರ ಸೇವೆಯನ್ನು ಕೆಲಸವಾಗಿ ಪರಿಗಣಿಸಿ ಇವರಿಗೆ ಸಂಬಳವನ್ನು ಕೊಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮತ್ತು ಸರ್ಕಾರದ ಆರನೇ ಗ್ಯಾರಂಟಿ ಆದಂಥ ಬಿಸಿಯೂಟ ಕಾರ್ಯಕರ್ತೆಯರ ಆರು ಸಾವಿರ ಹೆಚ್ಚುವರಿ ಸಂಬಳವನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಲಿಕ್ಕೆ ಈಗಾಗಲೇ ಚುನಾಯಿತ ಪ್ರತಿನಿಧಿಗಳನ್ನ ಕರೆದಿದ್ದೀವಿ. ಅವರೆಲ್ಲ ಬರ್ತಾ ಇದ್ದಾರೆ ಅಂತಕ್ಕಂಥ ಆಶಾವಾದದಲ್ಲಿ ನಾವೆಲ್ಲ ಇದ್ದೀವಿ. ಅವರೆಲ್ಲ ಬರ್ತೀವಿ ಅಂತಕ್ಕಂಥ ಒಪಿನಿಯನ್ನು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಬಿಸಿಯೂಟ ಕಾರ್ಯಕರ್ತೆಯರು ಸೇರಿ ಸಮಾವೇಶವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ.
ಹೆಸರು ಚಿಕ್ಕಮಗಳೂರು ತರೀಕೆರೆ. ನಾವು ಬೆಳಗಾಂ ಚಲೋ ಇಟ್ಟಾಗಲೂ ಅಲ್ಲಿ ಹೋದಾಗ ಪ್ರಿಯಾಂಕ ಖರ್ಗೆ ಅವ್ರು ಹೇಳಿದರು, ನಮಗೆ ಆರು ಸಾವಿರ ರೂಪಾಯಿ ಒಬ್ಬರಿಗೆ ಅಂತಂತ ಭರವಸೆಯಾಗಿ ಹಿಡಿದ್ರು. ಆದರೆ ಈಗ ಘೋಷಣೆ ಮಾಡದೆ ನಾವು ಅವತ್ತೇ ನಾವು ಹಿಂಪಡ್ಕೊಂಡು ಸ್ಟ್ರೈಕನ್ನು ವಾಪಸ್ ಬಂದ್ವಿ ಊರಿಗೆ. ಆದರೆ ಇವತ್ತಿನವರೆಗೂ ಯಾವುದು ಲಾಸ್ಟೇ ಮೂರು ಸಾವಿರದ ಏಳ್ನೂರು ಇದೆ. ಶಾಲೆಯಲ್ಲಿ ಹಾಲು ಮಾಡೋದಿರ್ಬೋದು, ಬೆಳಗ್ಗೆ ಒಂಬತ್ತುವರೆಗೆ ಹೋಗಬೇಕಾಗುತ್ತೆ ನಾವು. ಮತ್ತು ಮೊಟ್ಟೆ ಬೇಯಿಸಬೇಕು, ಸುಲಿಬೇಕು, ಅವೆಲ್ಲ ಅದಕ್ಕೂ ಕೆಲವು ಶಾಲೆಗೆ ಕೊಡ್ತಾಯಿಲ್ಲ. ಕಿರುಕುಳಗಳು ಭಾಳ ಕಷ್ಟದಿಂದ ಹೆಂಗೋ ಮನೆಗೆ ಹೆಂಗೆ ಅಡ್ಜಸ್ಟ್ ಆಗ್ತದೆ ಹಂಗೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ವಿ ನಾವು. ಆ ಸಂಬಳ ಏನಕ್ಕೂ ಆಗಲ್ಲ. ಮೂರು ಸಾವಿರದ ಏಳ್ನೂರು ರೂಪಾಯಿ ತಗೊಂಡೆ ಇಷ್ಟು ಬೆಲೆ ಏರಿಕೆ ಆಗಿರೋದ್ರಿಂದ ಮೂರು ಸಾವಿರದ ಏಳ್ನೂರು ತಗೊಂಡು ಏನು ಮಾಡೋಕ್ಕಾಗುತ್ತೆ ಹೇಳ್ರಿ ನಾವು ಅಲ್ವಾ? ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಬೇಕು, ಮನೆ ಮಠ ಮಾಡ್ಕೋಬೇಕು, ಕನಸಿರುತ್ತೆ, ಜೀವನ ನಡ್ಸೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಮುಖ್ಯಮಂತ್ರಿಯವರಾಗಲಿ ಮತ್ತು ಜಿಲ್ಲಾ ಶಾಸಕರುಗಳಿಗೆಲ್ಲ ಒಟ್ಟುಗೂಡ್ತಾರೆ. ಹನ್ನೊಂದನೇ ತಾರೀಕು ಸಮಾವೇಶ ಇದೆ ಜಿಲ್ಲೆಯಲ್ಲಿ. ಅವರೆಲ್ಲರೂ ಸೇರಿ ನಮ್ಮನ್ನು ಒಂದು ಮನವಿ ಪತ್ರವನ್ನು ವಿಧಾನಸೌಧದಲ್ಲಿ ಮಂಡಿಸಿದರೆ ನಮಗೇನೋ ಒಂದು ಅನುಕೂಲ ಆಗ್ಬೋದು ಅಂತ, ಬಜೆಟಲ್ಲಿ ಮ ಮೊದಲನೇ ಬಜೆಟಲ್ಲಿ ಆಗ್ಬೋದು ಅಂತ ನಾವು ಭರವಸೆ ಇಟ್ಕೊಂಡು ಈ ಹೋರಾಟವನ್ನು ಮುಂದುವರಿಸ್ತೀವಿ.